ಎಲ್ಲರಿಗೂ ನಮಸ್ಕಾರ. ಭಾರತ ಚುನಾವಣಾ ಆಯೋಗದ ವತಿಯಿಂದ ಇಂದು ಇವತ್ತು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣಾ ವೇಳಾಪಟ್ಟಿಯನ್ನು ಪ್ರಕಟಣೆ ಮಾಡಲಾಗಿದೆ. ಇವಿನ್ ಇಂದು ಮೂರು ಗಂಟೆಯಿಂದ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂರು ಗಂಟೆಯಿಂದ ಮಾದರಿ ನೀತಿ ಸಮಿತಿ ಸಂಹಿತೆ ಇದಕ್ಕೆ ಜಾರಿಗೆ ಬರ್ತದೆ. ವೋಟಿಂಗ್ ಕಂಪ್ಲೀಷನ್ ಆಫ್ ಎಲೆಕ್ಷನ್ ಆರು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಅಂದರೆ ಹದಿನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಮೂರು ಗಂಟೆಯಿಂದ ಆರು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕು ತನಕ ಎಮ್ ಸಿ ಸಿ ಜಾರಿಯಲ್ಲಿರ್ತದೆ. ನಮ್ಮ ಜಿಲ್ಲೆ ಸಂಖ್ಯೆ ಹದಿನೇಳು dakshina kannada ಸಾಮಾನ್ಯ ಮೀಸಲಾತಿ ಇರುವಂಥ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿಯ ಚುನಾವಣಾ ವೇಳಾಪಟ್ಟಿ ಕೆಳಕಂಡಂತೆ ಇದೆ. ಚುನಾವಣಾ ನೋಟಿಸ್ ಹೊರಡಿಸುವಂಥ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ನಾಮಪತ್ರ ಪರಿಶೀಲನೆ ದಿನಾಂಕ ಐದು ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ನಾಮಪತ್ರ ಹಿನ್ ಹಿಂದೆ ತೆಗೆದುಕೊಳ್ಳಲು ಕೊನೆಯ ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಚುನಾವಣೆ ನಡೆಯುವ ದಿನಾಂಕ ನಮ್ಮ dakshina kannada ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿ ಹದಿನೇಳು, ಅದರ ಚುನಾವಣೆ ನಡೆಯುವ ಚುನಾವಣೆ ನಡೆಯುವ ದಿನಾಂಕ ಇಪ್ಪತ್ತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮತ್ತು ಎಣಿಕೆ ಇಡೀ ದೇಶಾದ್ಯಂತ ಆಗುವಂಥದ್ದು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮುಕ್ತಾಯವಾಗಿ ಘೋಷಿಸಲಾಗುವಂಥದ್ದು ಆರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ನಮ್ಮ ಜಿಲ್ಲೆಯ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಚುನಾವಣೆ ಇಪ್ಪತ್ತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಲಿದ್ದು, ನೀತಿ ಸಂಹಿತೆ ಈಗಾಗಲೇ ಜಾರಿಗೆ ಬಂದಿದೆ. dakshina kannada ಜಿಲ್ಲೆಯಲ್ಲಿ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚುನಾವಣೆ ನಡೆಯಲಿದ್ದು, counting will be on four six twenty twenty four. ಚುನಾವಣೆಯ ರಿಟರ್ನಿಂಗ್ ಆಫೀಸರ್, ಚುನಾವಣಾಧಿಕಾರಿ ಮತ್ತು ರಿಟರ್ನಿಂಗ್ ಆಫೀಸರು ಸಹ ಹೌದು. ಈ ನಾಮಪತ್ರ ಸಲ್ಲಿಕೆ ಮಾಡುವಂಥ ವಿಳಾಸ: ಚುನಾವಣಾಧಿಕಾರಿ ಕಚೇರಿ, ಹದಿನೇಳು dakshina kannada ಲೋಕಸಭಾ ಕ್ಷೇತ್ರ, ಜಿಲ್ಲಾಧಿಕಾರಿ ಕಚೇರಿ, mangalore. ಮುಲ್ಲೈ ಮುಗಿಲನ್ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು ಮತ್ತು ಈ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ರಿಟರ್ನಿಂಗ್ ಆಫೀಸರು ಸಹ ಹೌದು. ಸಹಾಯ ಸಹಾಯಕ ಚುನಾವಣಾಧಿಕಾರಿಗಳ ಕಚೇರಿಗಳ ವಿವರ ಕೆಳಕಂಡಂತಿದೆ. ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಎಂಟು ಸಹಾಯಕ ಚುನಾವಣಾಧಿಕಾರಿಗಳು ಎ ಆರ್ ಓಸ್ ಇದ್ದಾರೆ. ಬೆಳ್ತಂಗಡಿಯ ಎ ಆರ್ ಒ ಅವರು ಶ್ರೀ ಕೆಂಪೇಗೌಡ ಹೆಚ್, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ.
ತಾಲೂಕಾ ಆಡಳಿತ ಸೌಧ, ಬೆಳ್ತಂಗಡಿ ತಾಲೂಕು, ಅಲ್ಲಿ ಅವರು ಅವರ ಕಚೇರಿ ಇರ್ತದೆ. ಇನ್ನೂರ ಒಂದು ಮೂಡುಬಿದ್ರಿ, ಅದರ A R O Shri K Raju, ವಿಶೇಷ ಭೂಸುಧಾರಣಾಧಿಕಾರಿ, ಕೆ I D B ಅವರ ಕಚೇರಿ ಮೂಡುಬಿದ್ರಿ ವಿಧಾನಸೌಧದ ಕ್ಷೇತ್ರ, ತಾಲೂಕಾಡಳಿತ ಸೌಧ, ಮೂಡುಬಿದ್ರಿ ತಾಲೂಕು. mangalore ನಗರ ಉತ್ತರ ಇನ್ನೂರ ಎರಡು ಅಸೆಂಬ್ಲಿ ಕಾನ್ಸ್ಟಿಟ್ಯುಯೆನ್ಸಿಯ A R O Shri K Johnson, general manager, ಆಡಳಿತ, ಮೆಸ್ಕಾಂ ಅವರ ಕಚೇರಿ ತಾಲೂಕಾಡಳಿತ ಸೌಧ ಸೌಧ mangalore ತಾಲೂಕು. ಇನ್ನೂರ ಮೂರು mangalore ನಗರ ದಕ್ಷಿಣ ಗಿರೀಶ್ ನಂದನ್, ಉಪ ಆಯುಕ್ತರು, ಕಂದಾಯ, mangalore ಮಹಾನಗರ ಪಾಲಿಕೆ ಅವರು, ಅವರ ಕಚೇರಿ mangalore ಮಹಾನಗರ ಪಾಲಿಕೆ ಕಚೇರಿ, ಲಾಲ್ಬಾಗ್. ಇನ್ನೂರ ನಾಲ್ಕು mangalore ಕ್ಷೇತ್ರದ ಎ ಆರ್ ಒ ಹರ್ಷವರ್ಧನ್, ಉಪವಿಭಾಗಾಧಿಕಾರಿ, mangalore ಉಪವಿಭಾಗ, ಅವರು ಉಪವಿಭಾಗ ಕಚೇರಿ, ಸಾರಿ, ತಾಲೂಕಾ ತಾಲೂಕಾ ಉಳ್ಳಾಲ, ತಾಲೂಕಾ ಆಡಳಿತ ಸೌಧ, ಉಳ್ಳಾಲ. ಚುನಾವಣೆಯ ರಿಟರ್ನಿಂಗ್ ಆಫೀಸರ್, ಚುನಾವಣಾಧಿಕಾರಿ ಮತ್ತು ರಿಟರ್ನಿಂಗ್ ಆಫೀಸರು ಸಹ ಹೌದು. ಈ ನಾಮಪತ್ರ ಸಲ್ಲಿಕೆ ಮಾಡುವಂಥ ವಿಳಾಸ: ಚುನಾವಣಾಧಿಕಾರಿ ಕಚೇರಿ, ಹದಿನೇಳು, dakshina kannada ಲೋಕಸಭಾ ಕ್ಷೇತ್ರ, ಜಿಲ್ಲಾಧಿಕಾರಿ ಕಚೇರಿ, mangalore. ಮುಲ್ಲೈ ಮುಗಿಲನ್ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು ಮತ್ತು ಈ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ರಿಟರ್ನಿಂಗ್ ಆಫೀಸರು ಸಹ ಹೌದು. ಸಹ ಸಹಾಯಕ ಚುನಾವಣಾಧಿಕಾರಿಗಳ ಕಚೇರಿಗಳ ವಿವರ ಕೆಳಗಂಡಂತಿದೆ. ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಎಂಟು ಸಹಾಯಕ ಚುನಾವಣಾಧಿಕಾರಿಗಳು ಎ ಆರ್ ಓಸ್ ಇದ್ದಾರೆ. ಬೆಳ್ತಂಗಡಿಯ ಎ ಆರ್ ಒ ಅವರು ಶ್ರೀ ಕೆಂಪೇಗೌಡ ಹೆಚ್, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ, ತಾಲೂಕಾ ಆಡಳಿತ ಸೌಧ, ಬೆಳ್ತಂಗಡಿ ತಾಲೂಕು, ಅಲ್ಲಿ ಅವರು ಅವರ ಕಚೇರಿ ಇರ್ತದೆ. ಇನ್ನೂರ ಒಂದು ಮೂಡುಬಿದ್ರಿ, ಅದರ A R O Shri K Raju, ವಿಶೇಷ ಭೂಸುಧಾರಣಾಧಿಕಾರಿ, ಕೆ I D B ಅವರ ಕಚೇರಿ ಮೂಡುಬಿದ್ರಿ ವಿಧಾನಸೌಧದ ಕ್ಷೇತ್ರ, ತಾಲೂಕಾಡಳಿತ ಸೌಧ, ಮೂಡುಬಿದ್ರಿ ತಾಲೂಕು. mangalore ನಗರ ಉತ್ತರ ಇನ್ನೂರ ಎರಡು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯ A R O Shri K Johnson, general manager, ಆಡಳಿತ, ಮೆಸ್ಕಾಂ ಅವರ ಕಚೇರಿ ತಾಲೂಕಾಡಳಿತ ಸೌಧ ಸೌಧ mangalore ತಾಲೂಕು.
ಇನ್ನೂರ ಮೂರು ಮಂಗಳೂರು ನಗರ ದಕ್ಷಿಣ ಗಿರೀಶ್ ನಂದನ್, ಉಪ ಆಯುಕ್ತರು ಕಂದಾಯ, ಮಂಗಳೂರು ಮಹಾನಗರ ಪಾಲಿಕೆ ಅವರು, ಅವರ ಕಚೇರಿ ಮಂಗಳೂರು ಮಹಾನಗರ ಪಾಲಿಕೆ ಕಚೇರಿ, ಲಾಲ್ಬಾಗ್. ಇನ್ನೂರ ನಾಲ್ಕು ಮಂಗಳೂರು ಕ್ಷೇತ್ರದ ಎ ಆರ್ ಒ ಹರ್ಷವರ್ಧನ್, ಉಪವಿಭಾಗಾಧಿಕಾರಿ, ಮಂಗಳೂರು ಉಪವಿಭಾಗ, ಅವರು ಉಪವಿಭಾಗ ಕಚೇರಿ, ಸಾರಿ ತಾಲೂಕಾ ತಾಲೂಕಾ ಉಳ್ಳಾಲ ತಾಲೂಕಾ ಆಡಳಿತ ಸೌಧ ಉಳ್ಳಾಲ ನೇಮಕ ಆಗಿದ್ದಾರೆ. ಮತ ಜಿಲ್ಲಾ dakshina kannada ಜಿಲ್ಲೆಯ ಮತದಾರ ಪಟ್ಟಿಯ ವಿವರ ಕೆಳಕಂಡಂತಿದೆ. ಒಟ್ಟಾರೆಯಾಗಿ ಹದಿನೈದು ಲಕ್ಷದ ತೊಂಬತ್ತಾರು ಸಾವಿರದ ಮುನ್ನೂರ ಮೂರು ಮತದಾರರು ಜನರಲ್ ವೋಟರ್ಸ್ ಆಗಿದ್ದಾರೆ. ಐನೂರ ಇಪ್ಪತ್ತ್ಮೂರು ಸರ್ವಿಸ್ ವೋಟರ್ಸ್ ಸೇರಿದಂತೆ ಒಟ್ಟಾರೆಯಾಗಿ ಇವತ್ತಿನ ದಿನಾಂಕಕ್ಕೆ ಅಂದರೆ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕದ ಅಂತೆ ಹದಿನೇಳು ಲಕ್ಷದ ತೊಂಬತ್ತಾರು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಇಪ್ಪತ್ತಾರು ಮತದಾರರಿದ್ದಾರೆ. ಅದರ ಪೈಕಿ male voters eight eight lakh seventy seven thousand four thirty eight, female voters ಒಂಬತ್ತು ಲಕ್ಷದ ಹತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೊಂದು ಮತ್ತು ಟ್ರಾನ್ಸ್ಜೆಂಡರ್ ವೋಟರ್ಸ್ ಅರವತ್ತು ಏಳು ಜನ ಇದ್ದಾರೆ. ಯುವ ಮತದಾರರು ಒಟ್ಟಾರೆಯಾಗಿ ಮೂವತ್ತೈದು ಸಾವಿರದ ಆರುನೂರ ಎಂಬತ್ತೊಂಬತ್ತು ಜನ ಇದ್ದಾರೆ. ಅಂದರೆ ಫಸ್ಟ್ ಟೈಮ್ ವೋಟರ್ಸ್ ಆಗಿ ಬರುವಂಥದ್ದು. ಎಂಬತ್ತು ಐದು ವರ್ಷ ಮೇಲ್ಪಟ್ಟು ಮತ್ತು ಪಿ ಡಬ್ಲ್ಯೂ ಡಿ ಅವರ ವೋಟರ್ಸ್ ಟೋಟಲ್ ಆಗಿ ಮೂವತ್ತಾರು ಸಾವಿರದ ಎಂಬತ್ತೆರಡು ಜನ ಇದ್ದಾರೆ. ಎಂಬತ್ತೈದು ವರ್ಷದ ಮೇಲ್ಪಟ್ಟವರಿಗೆ ಮತ್ತು ಪಿ ಡಬ್ಲ್ಯೂ ಡಿ ಅವರಿಗೆ ನಾವು ಆಪ್ಷನ್ಸನ್ನು ಕೊಡ್ತೇವೆ. ಅಂದರೆ ಹಿಂದಿನ ಎಲೆಕ್ಷನಿಂದ ಪ್ರಾರಂಭ ಆಗಿರುವಂಥ ವಿಧಾನದ ಹಾಗೆ ಈ ಎಲೆಕ್ಷನಲ್ಲೂ ಎಂಬತ್ತೈದು ವಯಸ್ಸು ಮೇಲ್ಪಟ್ಟವರು ಮತ್ತು ಪಿ ಡಬ್ಲ್ಯೂ ಡಿ ವೋಟರ್ಸ್ ಅವ್ರಿಗೆ ಮನೆಯಲ್ಲಿ ವೋಟ್ ಮಾಡಲಿಕ್ಕೆ ಆಪ್ಷನ್ ಕೊಡಲಾಗುತ್ತೆ. ಯಾರು ಮನೆಯಲ್ಲೇ ವೋಟ್ ಮಾಡಬೇಕು ಅಂತ ಆಪ್ಷನನ್ನು ಕೊಡ್ತಾರೆ ಅವರಿಗೆ ಆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಆ ಪ್ರಕ್ರಿಯೆ ಅವರಿಗೆ ಆಪ್ಷನ್ ಕೊಡುವಂಥ ಪ್ರಕ್ರಿಯೆ ಕೂಡಲೇ ನಾಳೆ ನಾಡಿದ್ದು ಶುರುವಾಗುತ್ತೆ. ಅವರಿಗೆ ರೀಚ್ ಔಟ್ ಆಗ್ತೇವೆ, ಅದಕ್ಕೆ ವಿಧಾನ ಇದೆ, ಅದನ್ನು ಕಮ್ಯುನಿಕೇಟ್ ಮಾಡ್ತೇವೆ. ಆ ಬೇಸಿಸಲ್ಲಿ ಅದು ಆಗ್ತದೆ. ಒಟ್ಟಾರೆಯಾಗಿ ಮೂವತ್ತಾರು ಸಾವಿರದ ಎಂಬತ್ತೆರಡು ಜನ ಇದ್ದಾರೆ. ಮತಗಟ್ಟೆ ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತಾರು ಮತಗಟ್ಟೆಗಳಲ್ಲಿ ವೋಟಿಂಗ್ ನಡೆಯಲಿದೆ. ಸಾವಿರದ ಎಂಟುನೂರ ಎಪ್ಪತ್ತಾರು. Puttur ಲ್ಲಿ ಎರಡು ಮತಗಟ್ಟೆಗಳು, ಆ ಮತಗಟ್ಟೆಗಳು ಕೋಣೆಗಳು ಇದು ಆಗಿದ್ದು ಹೊಸ ಕೋಣೆಗಳಿಗೆ ಶಿಫ್ಟ್ ಆಗಿರುವಂಥದ್ದು. ಈಗಾಗಲೇ ಚುನಾವಣಾ ಆಯೋಗ ಪರ್ಮಿಷನ್ಗೆ ಪೊಲಿಟಿಕಲ್ ಪಾರ್ಟೀಸ್ ಕನ್ಸಲ್ಟೇಷನ್ ಜೊತೆ ಕಳಿಸಿದ್ದೇವೆ. ಅದು ಅಪ್ರೂವ್ ಆದ ಕೂಡಲೇ ಅದು ಪೊಲಿಟಿಕ್ ಪೋಲಿಂಗ್ ಸ್ಟೇಷನ್ಸು ಅಲ್ಲಿ ಆ ಆಯಾ ಶಾಲೆಗಳಲ್ಲೇ ಇದೆ. ಬಟ್ ಒಂದು ರೂಮಿಂದ ಇನ್ನೊಂದು, ಆ ಕಟ್ಟಡ ಬಿಟ್ಟು ಇನ್ನೊಂದು ಕಟ್ಟಡಕ್ಕೆ ಶಿಫ್ಟ್ ಆಗಿರುವಂಥದ್ದು ಎರಡು ಆ ಥರ ಶಿಫ್ಟ್ ಆಗಿರುವಂಥ ಪೋಲಿಂಗ್ ಸ್ಟೇಷನ್ಸ್ ಇದೆ. ಉಳಿದಿದೆಲ್ಲ ಸ್ವಲ್ಪ ಹೆಸರು ಬದಲಾವಣೆಗಳಾಗಿರುವಂಥ ಪೋಲಿಂಗ್ ಸ್ಟೇಷನ್ಸ್ ಇದೆ. ಅಂದರೆ ಹೆಸರು ಅಂದರೆ ಅಪ್ಪರ್ ಪ್ರೈಮರಿ ಆಗಿರುವಂಥದ್ದು, ಲೋವರ್ ಪ್ರೈಮರಿಯಿಂದ ಅಪ್ಪರ್ ಪ್ರೈಮರಿ ಆಗಿರುವಂಥ ಅಂಥ ರೀತಿಯ ಹೆಸರುಗಳು ಮಾಡೆಲ್ ಅಂತ ಸೇರ್ಕೊಂಡಿರುವಂಥ ಇಂಥ ಹೆಸರು ಬದಲಾವಣೆ ಆಗಿರುವಂಥ ಪೋಲಿಂಗ್ ಸ್ಟೇಷನ್ಸ್ ಇದೆ. ಒಟ್ಟು thousand eight hundred and seventy six polling stations ಅಲ್ಲಿ ಮತ ಚಲಾಯಿಸುವಂಥ ಅವಕಾಶ ಇರುತ್ತೆ.
ಒಟ್ಟಿಗೆ ಕೂಡ ಹೇಳ್ಬೋದು. ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಯವರು ಅನ್ನ ಸ- ಸಾಕಷ್ಟು ಮಾಹಿತಿಗಳು ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯಿಂದ ಚುನಾವಣೆ ಶಾಂತಿಯುತವಾಗಿ ಆ- ಆಗಬೇಕು, ಅದು ನಮ್ಮ ಆ, ಮುಖ್ಯ ಆದ್ಯತೆ. ಈ ಸಂದರ್ಭದಲ್ಲಿ ಈ ನಿಟ್ಟಿನಲ್ಲಿ ನಾವು ಸಾಕಷ್ಟು ಕೆಲಸಗಳು ಮಾಡ್ತೀವಿ. ಮುಖ್ಯವಾಗಿ ಸಮಾಜದಲ್ಲಿ ಅಸಾಮಾಜಿಕ ತತ್ವ ಯಾರಿದ್ದಾರೆ ಅಥವಾ ಇದಕ್ಕಿಂತ ಮುಂಚೆ ಇಲೆಕ್ಷನ್ದಲ್ಲಿ ಯಾರು ಶಾಂತಿ ಭಂಗ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅಂಥವ್ರ ಮೇಲೆ ನಾವು ಪ್ರಿವೆಂಟಿವ್ ಕ್ರಮ ಜರುಗಿಸ್ತಾ ಇದ್ದೀವಿ. ಕಳೆದ ಮೂರು ತಿಂಗಳಲ್ಲಿ ಸಿಟಿ ಕಮಿಷನರೇಟ್ ವ್ಯಾಪ್ತಿಯಿಂದ ಸುಮಾರು ಏಳ್ನೂರ ಎಪ್ಪತ್ತೇಳು ಮಂದಿ ಮೇಲೆ ನಾವು ಪ್ರಿವೆಂಟಿವ್ ಕ್ರಮ ಜರುಗಿಸಿದ್ದೀವಿ. ಅದು ಆ, ಮುಂದಿನ ತಿಂಗಳಲ್ಲಿ ಕೂಡ ಕಂಟಿನ್ಯೂ ಇರ್ತದೆ. ಇದಕ್ಕಿಂತ ಜಾಸ್ತಿ ಯಾರು ಅನ್ನ ಅದು ಒಂದು ಆ, ಸಮಾಜದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ಅಂಥವ್ರ ಮೇಲೆ ನಾವು ಗಡಿಪಾರು ಮಾಡ್ತೀವಿ. ಜೊತೆಗೆ ಗುಂಡಾ ಕಾಯ್ದೆ ಕೂಡ ಅವ್ರ ಮೇಲೆ ಜರುಗಿಸ್ತೀವಿ. ಆ, ಇದ್ರ ಬಗ್ಗೆ ನಾವು ಮಾಹಿತಿಯನ್ನ ಹಂತ ಹಂತದಲ್ಲಿ ಕೊಡ್ತೀವಿ. ಇವತ್ತು ಒಬ್ಬನಿಗೆ ನಾವು ಅನ್ನ ಗಡಿಪಾರು ಮಾಡಿದ್ದೀವಿ ಇಲ್ಲಿಂದ. ಆ, ಅದೇ ರೀತಿ ಅನ್ನ ಮುಂದಿನ ವಾರದಲ್ಲಿ ಕೂಡ ಸಾಕಷ್ಟು ಜನರಿಗೆ ನಾವು ಇಲ್ಲಿಂದ ಗಡಿಪಾರ ಮತ್ತು ಅವ್ರ ಮೇಲೆ ಗುಂಡಾ ಕಾಯ್ದೆ ಜಾರಿ ಮಾಡ್ತೀವಿ. ಅದೇ ರೀತಿ ಇಲೆಕ್ಷನ್ ಶಾಂತಿಯುತವಾಗಿ ಆಗಬೇಕು, ಅದರಲ್ಲಿ ಯಾವ ರೀತಿ ಹಿಂಸೆ ಆಗಬಾರ್ದು. ನಾವು ಆ, ಜಿಲ್ಲೆಯಲ್ಲಿ ಮತ್ತು ಸಿಟಿಯಲ್ಲಿ ಎಷ್ಟು ಲೈಸೆನ್ಸ್ ವೆಪನ್ಸ್ ಇದೆ, ಅದು ಈ ಮುಂದಿನ ವಾರದಲ್ಲಿ ಎಲ್ಲ ಸೀಸ್ ಮಾಡ್ತೀವಿ. ನಮ್ಮ ಮಂಗಳೂರು ಸಿಟಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಒಂದು ಸಾವಿರ ಏಳ್ನೂರ ವೆಪನ್ಸ್ಗಳು ಇದೆ. ಅದು ನಮ್ಮ ಪೊಲೀಸ್ ಸ್ಟೇಷನ್ನಿಂದ ಅವರೆಲ್ಲ ಸೀಸ್ ಮಾಡ್ತಾರೆ. ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರೋವರೆಗೆ ಅದು ನಮ್ಮ ಕಸ್ಟಡಿಯಲ್ಲಿ ಇರ್ತದೆ, ಮತ್ತೆ ಅವ್ರಿಗೆ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ. ಅದೇ ರೀತಿ ನಾವು ಸ- ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು ಹನ್ನೆರಡು ಚೆಕ್ ಪೋಸ್ಟ್ ಈಗ ಕಟ್ತಾ ಇದೀವಿ. ಈಗಾಗಲೇ ಜಿಲ್ಲಾಧಿಕಾರಿ ಅವರು ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಆ, ಪೊಲೀಸ್ ಇಲಾಖೆಯಿಂದ ಅಲ್ಲಿ ನಾವು ಸಿಬ್ಬಂದಿಗಳಿಗೆ ನೇಮಕ ಮಾಡ್ತೀವಿ. ಆ, ಮೂರು ನಮ್ಮದು ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ ಇದೆ, which is connected with Kerala. ಅದೇ ರೀತಿ ಮೂರು ಆ, ಅಂತರ್ಜಿಲ್ಲಾ, ಒಂದು ಮೂರು ಆ, ಸ್ಥಳೀಯ ಚೆಕ್ ಪೋಸ್ಟ್ಗಳು ಇದೆ. ಮುಖ್ಯ ಉದ್ದೇಶ ಅದರಿಂದ ಯಾವುದು ಇಲ್ಲಿಗಲ್ ಕ್ಯಾಶ್ ಅಥವಾ ಲೀಗಲ್ ಲಿಕ್ಕರ್ ಮೂವ್ಮೆಂಟ್ ಆಗಬಾರ್ದು, ಅದೇ ರೀತಿ ಫ್ರೀಬೀಸ್ದು ಮೂವ್ಮೆಂಟ್ ಆಗಬಾರ್ದು, ಸೊ that ಎಲೆಕ್ಷನ್ದಲ್ಲಿ ಫೇರ್ನೆಸ್ ಮೇಂಟೈನ್ ಆಗಬೇಕು. ಜೊತೆಗೆ ಇನ್ನು ಮುಂದೆ ಯಾವುದು ಅನ್ನ ಮೆರವಣಿಗೆ ಆಗಲಿ ಅಥವಾ ಫಂಕ್ಷನ್ಸ್ ಆಗಲಿ ಅಥವಾ ಪ್ರೊಟೆಸ್ಟ್, ಇದರ ಬಗ್ಗೆ ಯಾವುದು ಪರ್ಮಿಷನ್ ಇರಿದ್ರೆ ಅದು ಏಕಲ್ ಕಿಟಕಿ ಸಿಸ್ಟಮ್ ಇದೆ. ಅದು ಜಿಲ್ಲಾಧಿಕಾರಿ ಆಫೀಸಿಂದ ಆ, ಸಂಚಾಲನೆ ಆಗ್ತದೆ. ಸೊ ಯಾರು ಇದರ ಬಗ್ಗೆ ಆ, ಬರೋರಿದ್ದಾರೆ, ದಯವಿಟ್ಟು ಅವರು ನೇರವಾಗಿ ಡಿ ಸಿ ಆಫೀಸ್ಗೆ ಬರಬೇಕು ಮತ್ತು ಅಲ್ಲಿ ಅರ್ಜಿಗಳು ಕೊಡಬೇಕು. ಅಲ್ಲಿಂದ ಎಲ್ಲ ಪರ್ಮಿಷನ್ಸ್ ನಾವು ಕೊಡ್ತೀವಿ. ಒಟ್ಟಾರೆ ಆ, ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆಯವರು ಸೇರಿ ಈ ಎಲೆಕ್ಷನ್ಸ್ಗೆ ನಾವು ಪೀಸ್ಫುಲ್ ಮಾಡಲಿಕ್ಕೆ ನಾವು ಎಲ್ಲ ಕ್ರಮ ತಗೊಳ್ತೀವಿ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.